ನಮಸ್ತೆ ಎಲ್ಲರಿಗೂ, HealingCosmicsRay YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Doctor Varunika G N, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ, HealingCosmicsRay ಚಾನಲ್ಗೆ ಸ್ವಾಗತ. ಸೊ ಈ ಒಂದು ರೀಡಿಂಗ್ ಯಾರಿಗೆಲ್ಲ ಅಂತಂದ್ರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು. ಸೊ ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ನೀವು ಇದ್ದೀರಾ ಅಂತ ಅಂದ್ರೆ ಈ ಒಂದು TarotReading ಏನ್ ಹೇಳುತ್ತೆ, ಯೂನಿವರ್ಸ್ ಕಡೆಯಿಂದ ಏನ್ ಮೆಸೇಜಸ್ ಆಗಿರುತ್ತೆ ಅಂತ ಅನ್ನೋದು ಆಗಿರುತ್ತೆ. Thank you so much. And returning subscribers ಇದ್ದೀರಾ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಅಂಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲಾ ಒಂದು ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜ್ ಅಲ್ಲಿ ಬರ್ತಾ ಹೋಗುತ್ತೆ. ಅಂಡ್ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಸ್ಪೆಷಲ್ ಆಗಿರುವಂತಹ ಒಂದು ಅನೌನ್ಸ್ಮೆಂಟ್ ಇದೆ. Okay, thank you. Nine number ಅಂತ ಅಂದ್ರೆ ಇಲ್ಲಿ ನೈನ್ ಸೀರೀಸ್ ಅಲ್ಲಿ ಯಾರೆಲ್ಲ ಹುಟ್ಟಿದಿರೋ ಅವ್ರಿಗೆಲ್ಲ ಆ ಒಂದು the Born qualities ಏನು ಅಂತ ಅಂದ್ರೆ ಕರೇಜಸ್, ಧೈರ್ಯ ಅನ್ನೋದು ತುಂಬಾನೇ ಜಾಸ್ತಿ ಇರುತ್ತೆ. ಅಂಡ್ ಹೆಲ್ಪಿಂಗ್ ನೇಚರ್ ಇರುತ್ತೆ. ಔಟ್ಸೈಡ್ ಅವ್ರಿಗೆ, ಫ್ರೆಂಡ್ಸ್ ಅವ್ರಿಗೆ, ಫ್ಯಾಮಿಲಿ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಒಂದು ಹೆಲ್ಪ್ ಮಾಡುವಂತಹ ಒಂದು ನೇಚರ್, ಕೈಂಡ್ನೆಸ್ ನೇಚರ್ ಅಂತ ಹೇಳ್ತೀವಲ್ಲ, ಆ ತರದ ನೇಚರ್. ಸೊ ಬೆಸ್ಟ್ ಆಗಿ ನಿಮ್ಗೆ ಇನ್ನೂ ಅರ್ಥ ಮಾಡಿಸ್ಬೇಕು ಅಂತ ಅಂದ್ರೆ ಮದರ್ ತೆರೆಸಾ. ಓಕೆ, ಸೊ ಅವ್ರದ್ದು ಯಾವ ರೀತಿ ಒಂದು ನೇಚರ್ ಇದೆನೋ ಸೊ ಅದೇ ರೀತಿನೇ ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡುವಂತಹ ಒಂದು ಕ್ವಾಲಿಟಿಯನ್ನ ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಇರೋರ್ಗೆ ಇರುತ್ತೆ. ಓಕೆ, ನೋಡೋಣ ಏನ್ ಮೆಸೇಜಸ್ ಇದೆ. Patience, number two, patience. Okay, so mood fluctuations ಏನಾದ್ರೂ ಇತ್ತು ಅಂತ ಅಂದ್ರೆ ಅದನ್ನ ನೀವು ಸರಿ ಮಾಡ್ಕೋಬಹುದು. ಓಕೆ, ಯಾವ ರೀತಿ ಸರಿ ಮಾಡ್ಕೋಬೇಕು ಅಂತ ಅಂದ್ರೆ Hooponopono ಅಂತ ಹೇಳಿ ಒಂದು ಹೀಲಿಂಗ್ ಇದೆ. ಸೊ ಆ ಒಂದು ಹೀಲಿಂಗ್ ಅಂದ್ರೆ ಏನು, ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಒಂದು ವಿಡಿಯೋನ ಹಾಕಿರ್ತೀನಿ. ಸೊ ಅದನ್ನ ನೀವು ನೋಡ್ಬೋದು. ಮೂಡ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇದೆ, ಆ ಅಂದ್ರೆ ಎಮೋಷನ್ ಆಗಿ ಇಂಬ್ಯಾಲೆನ್ಸ್ ಅನ್ಸ್ತಾ ಇದೆ, ಸಡನ್ ಆಗಿ ಸಿಟ್ಟು ಬರುತ್ತೆ, ಸಡನ್ ಆಗಿ ಕಾಮ್ ಡೌನ್ ಆಗ್ತೀನಿ, ಯಾವ ರೀತಿ ರಿಯಾಕ್ಟ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ, ಆಮೇಲೆ ಅನ್ಕೊಂತೀನಿ ಅಯ್ಯೋ ನಾನ್ ಮಾತಾಡ್ಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು, ಇದೆಲ್ಲದು ಕೂಡ ಇಂಬ್ಯಾಲೆನ್ಸ್, ಎಮೋಷನ್ಸ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಸೊ ಈ ತರ ಏನಾದ್ರೂ ನೀವು ಸಫರ್ ಮಾಡ್ತಾ ಇದ್ರೆ ಆ ಒಂದು ಹೀಲಿಂಗ್ ನಿಮ್ಗೆ ನಿಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಓಕೆ, ಅಂಡ್ ನೋಡೋಣ ಮತ್ತೆ ಮೆಸೇಜಸ್ ಇದೆ. Number nine and ಕೊನೆಯಾಗಿರುವಂತಹ number. Okay, thank you, thank you so much. Magician, okay, three of wands, beautiful beautiful ಆಗಿರುವಂತಹ ಒಂದು ಕಾರ್ಡ್ಸ್.
Seven of Swords, Queen of Pentacles, okay, King of Pentacles. Magician card ಫಸ್ಟಿಗೆ ಬಂದಿರೋದ್ರಿಂದ ನೀವು ಏನೇ ಅನ್ಕೊಂಡಿದ್ರು ಕೂಡ, ಓಕೆ, ಸೊ what ever ನಿಮ್ಗೆ ಏನೆಲ್ಲ ನಾನು ಇದನ್ನ ಕೆಲಸ ಮಾಡ್ಬೇಕು, ನಾನು ಈ ತರ ಈ ವರ್ಷದಲ್ಲಿ ಮದ್ವೆ ಆಗ್ಬೇಕು, ಅಥವಾ ನಾನು ಈ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕು, ಇಂಥದನ್ನ ಓದ್ಬೇಕು, ಇದೇ ಕಾಲೇಜಿಗೆ ಹೋಗ್ಬೇಕು, what ever ನಿಮ್ಮ ಒಂದು ಲೈಫ್ ಮುಂದಿನ ದಿನಗಳಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಮ ಎಲ್ಲ ಆಸೆಗಳು ಪೂರ್ಣ ಆಗುತ್ತೆ ಒಂದು. ಅಂಡ್ ಬೇರೆಯವರ ಹತ್ರ ಸ್ವಲ್ಪ ಬೇರೆಯವ್ರಿಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂದ್ರೆ ಮೀನ್ಸ್ ಆ ಏನೋ ಒಂದು ಮೆಸೇಜಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅದು ಆ ಮೆಸೇಜಸ್ ಇವಾಗ್ಲೇ ರೆಸೊನೇಟ್ ಆಗ್ತಾ ಇರೋದು ನನ್ಗೇನು ಅಂತ ಅಂದ್ರೆ ನೀವೇನ್ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾರೋ ಬಂದು ಹೇಳಿ ಅವ್ರು ಹ್ಞೂ ಅನ್ಲಿ ಅಥವಾ ಅವ್ರಿಗೆ ನಾನು ಒಪ್ಸಿದ್ರೆ ಅವ್ರು ಚೆನ್ನಾಗೆ ಅಂತ ಹೇಳಿದ್ರೆ ಮಾತ್ರ ಇದನ್ನ ನಾನು ಮುಂದುವರ್ಸ್ಕೊಂಡು ಹೋಗೋಣ, ಆ ತರದ್ದು ಗೊಂದಲಗಳು ಬೇಡ. ಸೊ ಎನರ್ಜಿ ಲೆವೆಲ್ ಅಲ್ಲಿ it's very perfect and it's very very beautiful. ತುಂಬಾ ಚೆನ್ನಾಗಿ ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ what ever ನೀವು ಏನ್ ಡಿಸಿಷನ್ ನಲ್ಲಿ ಇದ್ದೀರಾ ಅದನ್ನ ಕಂಪ್ಲೀಟ್ ಮಾಡಿ. ಅಂಡ್ ನೀವು ಯಾವ ರೀತಿ ನಿಮ್ಮ ಒಂದು ಪಾತ್ವೆ ಎಲ್ಲಿ ಹೋದ್ರೂ ಕೂಡ ಅಬಂಡೆನ್ಸ್ ಅಂತ ಅನ್ನೋದು ಕಾಣಿಸ್ತಾ ಇದೆ. ಓಕೆ, what ever ಇದು ಹೆಲ್ತ್ ರಿಲೇಟೆಡ್ ಆರ್ ರಿಲೇಶನ್ಶಿಪ್ ಆಗಿರ್ಬೋದು, ಮನಿ ರಿಲೇಟೆಡ್ ಆಗಿರ್ಬೋದು, career growth, whatever H R C M ಅಂತ ಹೇಳ್ತೀವಿ ಟೋಟಲ್ ಆಗಿ. ಸೊ ಅದೆಲ್ಲದ್ರಲ್ಲೂ ಕೂಡ ಗ್ರೋತ್ ಇದೆ. ಅಂಡ್ ಯಾವುದೇ ಕಾರಣಕ್ಕೂ ಡೌಟ್ ಪಡಬೇಡಿ, ನಿಮ್ಮ ಬಗ್ಗೆ ನೀವು ಡೌಟ್ ಅನ್ನ ಪಡಬೇಡಿ. ಅಂಡ್ ತುಂಬಾ ಅವಸರ ಮಾಡ್ಕೊಳಕ್ ಹೋಗ್ಬೇಡಿ. ಎಲ್ಲದು ಸಡನ್ ಆಗಿ ಬಂದಿದೆ ಅಂತ ಅಂದ್ರೆ ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು. ಒಂದು ನಾನು ಹೇಳ್ದೆ ಎಮೋಷನಲ್ ಆಗಿ ಇಂಬ್ಯಾಲೆನ್ಸ್ ಅಂತ ಅಂತ ಅಂದೆ. ಸೊ ಅದೇ ರೀತಿನೇ ರೆಸೊನೇಟ್ ಆಗ್ತಾ ಇದೆ ಕಾರ್ಡ್ಸ್ ಗಳನ್ನೆಲ್ಲ ನೋಡಿದ್ರೆ. ಅವಸರ ಮಾಡ್ತಾ ಇದ್ದೀರಾ, ಅವಸರ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿ, ಪೇಷನ್ಸ್ ನಿಮ್ಮಲ್ಲಿ ಬರ್ಲಿ. ಅಂಡ್ ಖಂಡಿತವಾಗ್ಲೂ ಡೆಸ್ಟಿನಿ ರೀಚ್ ಆಗೇ ಆಗ್ತೀರಾ. ಅಂಡ್ ಟ್ರಸ್ಟ್ ಮೀ, ನಿಮ್ಗೆ ಅಪಾರ್ಚುನಿಟೀಸ್ ಹೆಂಗ್ ಬರುತ್ತೆ ಅಂತ ಅಂದ್ರೆ ನಿಮ್ಗೆ ಯಾವ್ದನ್ನ ಚೂಸ್ ಮಾಡ್ಲಿ ಅಂತ ಅನ್ನೋ ಕನ್ಫ್ಯೂಷನ್ಗೆ ಹೋಗ್ತೀರಾ. ಇಲ್ಲ ಅಂತ ಅಂದ್ರೆ ಕೆಲ್ಸದಲ್ಲಿ ರಿಪೀಟೆಡ್ ಆಗಿ ಕ್ಲೈಂಟ್ಸ್ ಬಂದು ನಿಮ್ಮನ್ನ ಸುಸ್ತು ಮಾಡ್ಸುತ್ತೆ. ಅಯ್ಯೋ ಇಷ್ಟೊಂದು ಹೆಂಗ್ ಮಾಡಕ್ಕಾಗುತ್ತೆ, ಯಾರನ್ನಾದ್ರೂ ಹೈರ್ ಮಾಡ್ಬೇಕಾ, ಅಥವಾ ನಾನು ಸ್ವಲ್ಪ ನಿದ್ದೆ ಕಡಿಮೆ ಮಾಡಿ ಇದನ್ನೆಲ್ಲ ಕೆಲಸ ಮಾಡ್ಬೇಕಾ, ಆ ತರದ ದಿನಗಳು ಬರುತ್ತೆ ಡೆಫಿನೆಟ್ಲಿ. ಓಕೆ, ಅಷ್ಟು ಅಬಂಡೆನ್ಸ್ ಆಗಿ ತೋರಿಸ್ತಾ ಇದೆ card actually. Thank you, thank you so much. Okay, stand your ground. ಆಹಾ, be devoted and committed. Okay, ಆಲ್ರೆಡಿ ನೀವು ಯಾವುದೋ ಒಂದು ಪ್ರದೇಶಕ್ಕೆ ಹೋಗಿರ್ಬೋದು, ಋಷಿಗಳನ್ನ ಮೀಟ್ ಮಾಡ್ಲಿಕ್ಕೆ ಅಥವಾ ಗುರುಗಳನ್ನ ಮೀಟ್ ಮಾಡ್ಲಿಕ್ಕೆ. ಅವ್ರದ್ದು ಬ್ಲೆಸ್ಸಿಂಗ್ಸ್ ಇದೆ, don't worry. Okay, ಅವ್ರದ್ದು ಯಾವಾಗ್ಲೂ ಕೂಡ ನಿಮ್ಗೆ ಬ್ಲೆಸ್ಸಿಂಗ್ಸ್ ಇದೆ. And you are very spiritual in these days. ತುಂಬಾನೇ ಸ್ಪಿರಿಚುವಲ್ ಆಗಿದ್ದೀರಾ ಕಂಪೇರ್ ಮಾಡಿದ್ರೆ ಸ್ಪಿರಿಚುವಾಲಿಟಿಯಲ್ಲಿ ಬಂದಿರುವಂಥದ್ದು ಅಂಡ್ ಮಾಲಗಳನ್ನ ಧಾರಣೆ ಮಾಡುವಂಥದ್ದು, ಚಾಂಟ್ ಮಾಡುವಂಥದ್ದು, ಅದೆಲ್ಲದೂ ಕೂಡ ತೋರಿಸ್ತಾ ಇದೆ. It's very very beautiful, high energies actually. Number nine ಅವ್ರಿಗೆ ಏನ್ ಹೇಳೋದು ನಾನು? Okay, thank you, thank you so much. Okay, see the energies are good. ಈ ತರ ಕಾರ್ಡ್ಸ್ಗಳು ಬೀಳುತ್ತೆ, ತುಂಬಾ ಎನರ್ಜಿ ಜಾಸ್ತಿ ಇತ್ತು ಅಂತ ಅಂದ್ರೆ. Okay, deep reflection, through the deep reflection, profound intuitive insight emerge, created sacred space to allow your intuition freely. In your intuition brings a clarity and trust it. Okay, so ಇಲ್ಲಿ ನಿಮ್ಮ ಒಂದು ಡೆಸ್ಟಿನಿನ ರೀಚ್ ಮಾಡ್ಲಿಕ್ಕೆ ಆ ಒಂದು ಎನರ್ಜಿ ಅಂತ ಹೇಳ್ತೀವಲ್ಲ, ಆ ಒಂದು ಒಳ್ಳೆಯತನ, ಒಂದು ಒಳ್ಳೆಯವ್ರಿಗೆ ಒಳ್ಳೇದಾಗೆ ಆಗತ್ತೆ ಯೂಶ್ವಲಿ ನಾವು ಯೂಸ್ ಮಾಡ್ತೀವಿ. ಓಕೆ, ಏನಾದ್ರೂ ಕಷ್ಟ ಬಂದ್ರೆ ಅದ್ ನಮ್ದೇನಾದ್ರೂ ತಪ್ಪಿಲ್ಲ ಅಂತ ಅಂದ್ರೆ ಹಿರಿಯರು ನಮ್ಮ ಹತ್ರ ಅಥವಾ ನಾವೇ ಎಷ್ಟೊಂದ್ ಜನ ಒಳ್ಳೆ ಒಳ್ಳೆಯವ್ರಿಗೆ ಒಳ್ಳೇದಾಗೆ ಆಗತ್ತೆ ಅಂತ ಅನ್ನೋದು. ಓಕೆ, ಸೊ ಅದನ್ನ ನಾವು ಯೂಸ್ ಮಾಡ್ತಾ ಇರ್ತೀವಿ. ಸೊ ಸೇಮ್ ಥಾಟ್ ನನ್ಗೆ ಆ ಇಲ್ಲೂ ಕೂಡ ಅದೇ ಬರ್ತಾ ಇದೆ. ಸಮ್ಟೈಮ್ಸ್ ನೀವು ತಪ್ಪು ಮಾಡಿರ್ಬೋದು, ಅದಕ್ಕೆ ನೀವು ಪಶ್ಚಾತ್ತಾಪ ಪಡ್ತಿರ್ಬೋದು ಅಂತ ಅನ್ಸುತ್ತೆ. ಬಟ್ ಟ್ರಸ್ಟ್ ಮೀ, ಆ ಒಂದು ಏನೇ ಲೆಸನ್ ಇದ್ರೂ ಕೂಡ ನಿಮ್ ಲೈಫಲ್ಲಿ ಅದು ಮುಂದೆ ತಗೊಂಡ್ ಹೋಗೇ ಹೋಗುತ್ತೆ. ಬಿಲೀವ್ ಮೀ, ಇದಂತೂ ಖಂಡಿತವಾಗ್ಲೂ ನಿಜ. ಅಂಡ್ ಎನರ್ಜಿ ಕಂಪೇರ್ ಮಾಡಿದ್ರೆ ಒನ್ ಟು ನೈನ್ ನಾನು ಕಂಪೇರ್ ಮಾಡಿದ್ರೆ the nine number is ಏನ್ ರೀಡಿಂಗ್ ಇದೆ ಅಲ್ಲ, ಸಿಕ್ಕಾಪಟ್ಟೆ ಎನರ್ಜಿ ಇದೆ ಇದರಲ್ಲಿ. It's very very positive energies. Okay, and you will reach your goal very soon definitely. ನಿಮ್ಮ ಒಂದು ಗುರಿ ಏನೇ ಇದ್ರೂ ಕೂಡ ಅದ್ ನೀವು ಸಾಧನೆ ಮಾಡೇ ಮಾಡ್ತೀರಾ. ಅಂಡ್ ಬೇರೆಯವರು ನಿಮ್ಮನ್ನ ನೋಡಿ ಕಲಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದನ್ನ ನಾನು ಹೇಳ್ಬೋದು. ಓಕೆ, ಡೆಫಿನೆಟ್ಲಿ it's ನನ್ಗೇನು ವರ್ಡ್ಸ್ ಬರ್ತಾ ಇಲ್ಲ actually, that much energy is flowing ನಾವು. ತುಂಬಾ ಚೆನ್ನಾಗಿ ಆಕ್ಚುಲಿ ಇದೆ and very positive. All the best, congratulations, all the best. ನಿಮ್ಮ ಏನೇ ಒಂದು ಮುಂದಿನ ಒಂದು ಸಿಚುವೇಶನ್ ಆಗಿರ್ಬೋದು, what ever ನೀವೇನಾದ್ರೂ ಸ್ಟಾರ್ಟ್ ಮಾಡ್ತೀನಿ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ರಿಲೇಶನ್ಶಿಪ್ ಅಲ್ಲಿ ಇರ್ತೀನಿ, whatever, it's energy is very good and congratulations and all the best, all the best. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಓಕೆ, ಅಂಡ್ ಅನೌನ್ಸ್ಮೆಂಟ್ ಹೇಳೋದಿತ್ತು, ಸ್ಪೆಷಲ್ ಆಗಿರೋ ಅನೌನ್ಸ್ಮೆಂಟ್ ಏನು ಅಂತ ಅಂದ್ರೆ, ಹೇಗೆ ಡೇಟ್ ಆಫ್ ಬರ್ತ್ ಪ್ರಕಾರ ನಾವು ಎನರ್ಜಿಯನ್ನ ನಾವು ನೋಡಿದ್ವಿ. ಸೊ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಇನ್ನೂ ಕೂಡ ಏನೇನೆಲ್ಲ ಹೇಳುತ್ತೆ ಅದನ್ನ ನೀವು ತಿಳ್ಕೊಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಶನಿವಾರ ಹತ್ತು ಗಂಟೆಗೆ ಫ್ರೀ ವೆಬಿನಾರ್ ಇರುತ್ತೆ ಒಂದು ಸಂಖ್ಯಾಶಾಸ್ತ್ರದ ಪ್ರಕಾರ.
ಏನ್ ಹೇಳುತ್ತೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅಂತ ಅನ್ನೋದು ಡೀಟೇಲ್ ಆಗಿರುತ್ತೆ, ಫ್ರೀ ಆಗಿರುತ್ತೆ. ಅಂಡ್ ನೈನ್ ನಂಬರ್ ಸೀರೀಸ್ ಯಾರೆಲ್ಲ ಇದ್ದೀರಾ ಅವ್ರಿಗೂ ಕೂಡ ನೀವು ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದ್ರೂ ಇತ್ತು ಅಂತ ಅಂದ್ರೆ ಶೇರ್ ಮಾಡಿ. ಯಾರಿಗೆಲ್ಲ Numerology ಯಲ್ಲಿ ಆಸಕ್ತಿ ಇದೆ ಕಲಿಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಅವ್ರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಬರ್ಬೋದು. ಅಂಡ್ ಹೇಗೆ ಜಾಯಿನ್ ಆಗೋದು ಈ ಒಂದು ಫ್ರೀ ವೆಬಿನಾರ್ಗೆ ಅಂತ ಅಂದ್ರೆ ಕೆಳಗೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಾಟ್ಸ್ಆಪ್ ಕಮ್ಯುನಿಟಿ ಲಿಂಕ್ ಇದೆ, ಆ ಲಿಂಕ್ ಅನ್ನ ಪ್ರೆಸ್ ಮಾಡಿ. ಸೊ ಲಿಂಕ್ ಪ್ರೆಸ್ ಮಾಡಿದ ತಕ್ಷಣ ನಿಮ್ಗೆ ಒಂದು ಆ ಗ್ರೂಪ್ ಅಲ್ಲಿ ಬರ್ತೀರಾ. ಆ ಗ್ರೂಪ್ ಅಲ್ಲಿ ಇದ್ರೆ ಸಾಕು, ನಾನು ಶನಿವಾರ ನಿಮ್ಗೆ ಝೂಮ್ ಲಿಂಕ್ ಅನ್ನ ಆ ಗ್ರೂಪ್ ಅಲ್ಲಿ ಕಳ್ ಕಳ್ಸ್ಕೊಡ್ತೀನಿ. ಆ ಲಿಂಕ್ ಅನ್ನ ಪ್ರೆಸ್ ಮಾಡದೆ ನೀವು ಡೈರೆಕ್ಟ್ ಆಗಿ ಕ್ಲಾಸ್ ಅಲ್ಲಿ ಬರ್ತೀರಾ. ಸೊ ಸಿಗೋಣ ಒಂದು ಫ್ರೀ ವೆಬಿನಾರ್ಗೆ. Okay, thank you so much. ಈ ಒಂದು ರೀಡಿಂಗ್ ಅನ್ನ ಕೊನೆ ತನಕ ನೋಡಿದ್ದೀರಾ, thank you so much. ಮುಂದಿನ ರೀಡಿಂಗ್ ಅಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.